ನಮಸ್ಕಾರ, welcome to YOYO TV Kannada. ಕರ್ನಾಟಕದಲ್ಲೇ ಹುಟ್ಟಿ ಬೆಳೆದ ಕನ್ನಡಿಗನಿಗೆ ಅದೆಷ್ಟೇ ಕೌಶಲ್ಯವಿದ್ರೂ ಕೆಲ ಲಾಬಿಗಳು, ಜಾಗತೀಕರಣ, ಉದಾರೀಕರಣ ಕಾರಣ ಆತನನ್ನ ನಿರುದ್ಯೋಗಿ ಆಗಿಸಿವೆ. ಈಗ ಸರ್ಕಾರ ಇದಕ್ಕೆ ಬದಲಾವಣೆ ತರಲು ದಿಟ್ಟ ಹೆಜ್ಜೆ ಇಟ್ಟಿತು. ಆದರೆ ಕಾರ್ಪೊರೇಟ್ ವಲಯ ಮೀಸಲಾತಿಗಳಿಗೆ ಅಪಸ್ವರ ಎತ್ತುತ್ತಿದ್ದಂತೆ ಸಿದ್ದು ಸರ್ಕಾರವೇ ಗೊಂದಲಕ್ಕೆ ಸಿಲುಕಿದೆ. ಹೌದು, ಸದಾ ಕನ್ನಡ ಭಾಷೆ, ಕನ್ನಡದ ನೆಲ, ಜಲ ಹಾಗೂ ಧ್ವಜಕ್ಕೆ ಸಿದ್ದರಾಮಯ್ಯ ಸದಾ ಮೊದಲ ಪ್ರೀತಿ ತೋರುತ್ತಾರೆ. ಹೀಗಾಗಿ ಈ ಕಾರಣಕ್ಕೆ ಸಿದ್ದರಾಮಯ್ಯ ಅವರನ್ನ ಕನ್ನಡ ರಾಮಯ್ಯ ಕೂಡ ಅಂತ ಕರೀತಾರೆ. ಹೀಗಾಗಿ ಖಾಸಗಿ ಉದ್ಯಮದ ಮ್ಯಾನೇಜ್ಮೆಂಟ್ನಲ್ಲಿ ಕನ್ನಡಿಗರಿಗೆ ಶೇ.50ರಷ್ಟು ಮೀಸಲಾತಿ, ನಾನ್ ಮ್ಯಾನೇಜ್ಮೆಂಟ್ ವಿಭಾಗಗಳಲ್ಲಿ ಶೇ.75ರಷ್ಟು ಮೀಸಲಾತಿ ನೀಡಬೇಕು ಎಂಬ ಮಸೂದೆಗೆ ಕ್ಯಾಬಿನೆಟ್ ಅಂಗೀಕರಿಸಿತು. ಈ ಸುದ್ದಿ ಕನ್ನಡಿಗರ ಖುಷಿಯನ್ನ ಇಮ್ಮಡಿಗೊಳಿಸಿತು. ಆದರೆ ವಿರೋಧ ಹೆಚ್ಚಾಗ್ತಿದ್ದಂತೆ ಸರ್ಕಾರ ಯೂಟರ್ನ್ ಹೊಡೆದಿದೆ. ಈ ಮಧ್ಯೆ ಸರ್ಕಾರಕ್ಕೆ ಮಸೂದೆ ಬಗ್ಗೆ ಗೊಂದಲ ಏರ್ಪಟ್ಟಿರುವುದು ಮೇಲ್ನೋಟಕ್ಕೆ ಗೋಚರಿಸುತ್ತಿದೆ. ಯಾಕೆಂದ್ರೆ ನಿನ್ನೆ ಮಧ್ಯಾಹ್ನ 2:51 ಹೊತ್ತಿಗೆ ಖಾಸಗಿ ಉದ್ಯಮದ ಮ್ಯಾನೇಜ್ಮೆಂಟ್ನಲ್ಲಿ ಕನ್ನಡಿಗರಿಗೆ 100%ರಷ್ಟು ಮೀಸಲಾತಿ ಅಂತ ಸಿಎಂ ಘೋಷಣೆ ಮಾಡಿದ್ರು. ಇದಾದ ಬಳಿಕ ಖಾಸಗಿ ಉದ್ಯಮದ ಮ್ಯಾನೇಜ್ಮೆಂಟ್ನಲ್ಲಿ ಶೇ.50ರಷ್ಟು ಮೀಸಲಾತಿ, ನಾನ್ ಮ್ಯಾನೇಜ್ಮೆಂಟ್ ವಿಭಾಗಗಳಲ್ಲಿ ಶೇ.75ರಷ್ಟು ಮೀಸಲಾತಿ ನೀಡಬೇಕು ಎಂಬ ಮಸೂದೆಗೆ ಸಚಿವ ಸಂಪುಟ ಅಂಗೀಕಾರ ನೀಡಿದೆ ಅಂತ ಸಿದ್ದರಾಮಯ್ಯ ಸಿಹಿ ಸುದ್ದಿ ಕೊಟ್ಟಿದ್ರು. ಇದಾದ ಮೇಲೆ ನಿನ್ನೆ ರಾತ್ರಿ 8:46ಕ್ಕೆ ಮತ್ತೊಂದು ಟ್ವೀಟ್ ಮಾಡಿದ ಸಿಎಂ ಸಿದ್ದರಾಮಯ್ಯ ವಿಧೇಯಕಕ್ಕೆ ತಾತ್ಕಾಲಿಕ ತಡೆ ನೀಡಲಾಗಿದೆ ಅಂತ ಮತ್ತೊಂದು ಟ್ವೀಟ್ ಮಾಡಿ ಕನ್ನಡಿಗರ ಸಂತೋಷಕ್ಕೆ ಎಳ್ಳು ನೀರು ಬಿಟ್ಟಿದ್ದಾರೆ. ಹೀಗಾಗಿ ಕನ್ನಡಿಗರಿಗೆ ಖಾಸಗಿ ವಲಯದ ಸಂಸ್ಥೆಗಳು, ಕೈಗಾರಿಕೆಗಳು ಹಾಗೂ ಉದ್ದಿಮೆಗಳು ಮೀಸಲಾತಿ ಕಲ್ಪಿಸುವ ಸಂಬಂಧ ಜಾರಿಗೆ ತರಲು ಉದ್ದೇಶಿಸಿದ್ದ ವಿಧೇಯಕವು ಇನ್ನೂ ಸಿದ್ಧತೆಯ ಹಂತದಲ್ಲಿದೆ. ಮುಂದಿನ ಸಚಿವ ಸಂಪುಟ ಸಭೆಯಲ್ಲಿ ಸಮಗ್ರವಾಗಿ ಚರ್ಚಿಸಿ ಅಂತಿಮ ನಿರ್ಣಯವನ್ನ ಕೈಗೊಳ್ಳಲಾಗುವುದು ಎಂದು ಹೇಳಿ ಸಿಎಂ ಸಿದ್ದರಾಮಯ್ಯ ಕನ್ನಡಿಗರಿಗೆ ಕಹಿ ಅನುಭವ ನೀಡಿದ್ದಾರೆ. ಹೀಗೆ ಸರ್ಕಾರ ಗಂಟೆಗೊಂದು ಮಾತು, ಕ್ಷಣಕ್ಕೊಂದು ನಿರ್ಧಾರ ಮಾಡಿ ತಾವು ಗೊಂದಲಕ್ಕೆ ಸಿಲುಕಿರೋದಲ್ಲದೆ ಜನರನ್ನು ಕೂಡ ಗೊಂದಲಕ್ಕೆ ತಳ್ಳಿರುವುದಂತೂ ನಿಜ. ಸಿದ್ದರಾಮಯ್ಯ ಟ್ವೀಟ್ ಬೆನ್ನಲ್ಲೇ ಕರ್ನಾಟಕ ಬಿಜೆಪಿ ಯೂ ಟರ್ನ್ ಸರ್ಕಾರ ಎಂದು ಕಿಡಿಕಾರಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಟ್ವೀಟ್ ಮಾಡಿ ಆಕ್ರೋಶ ವ್ಯಕ್ತಪಡಿಸಿ ಇದೀಗ ಸಿದ್ದರಾಮಯ್ಯ ಅವರ ನಡೆಗೆ ಕನ್ನಡ ಹೋರಾಟಗಾರರು ಹಾಗೂ ವಿಪಕ್ಷಗಳು ಇದು ಗ್ಯಾರಂಟಿ ಸರ್ಕಾರವಲ್ಲ, ಯೂ ಟರ್ನ್ ಸರ್ಕಾರ ಅಂತ ವಾಗ್ದಾಳಿ ನಡೆಸಿವೆ. ಆದರೆ ಏನೇ ಆಗ್ಲಿ ಸಿದ್ದರಾಮಯ್ಯ ಸದಾ ಕನ್ನಡಿಗರ ಪರ ಇರ್ತಾರೆ ಎಂಬ ಮಾತಿಗೆ ಈ ನಡೆಗೆ ಮಾತ್ರ ಸಿದ್ದರಾಮಯ್ಯ ಮೇಲೆ ಕನ್ನಡಿಗರು ಸಿಟ್ಟಾಗಿದ್ದು ಮಾತ್ರ ಸುಳ್ಳಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.